ಯಾವುದೇ ಪಕ್ಷದ ವಿರೋಧ ಅಲ್ಲ, ಭ್ರಷ್ಟಾಚಾರದ ವಿರೋಧವಾಗಿ ನಾವು ಓಟ್ ಕೇಳ್ತಾ ಇದ್ದೀವಿ. ನಿಮ್ಮ ಅನುಕೂಲಕ್ಕೋಸ್ಕರ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಮುಂದಿನ ದಿನಕ್ಕೆ AAPನ ಪರಕೆ ಗುರುತಿಗೆ ಓಟ್ ಹಾಕಿ ನಮ್ಮನ್ನು ಗೆಲ್ಲಿಸ್ಕೊಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ನನಗೇನು ಇವ್ರು ಓಟ್ ಹಾಕಿ ಗೆಲ್ಲಿಸ್ಕೊಟ್ರೆ 5 ವರ್ಷ ಭ್ರಷ್ಟಾಚಾರ ಇಲ್ಲದೆ ಕಳಂಕರಹಿತವಾಗಿ ನಾನು ಅವ್ರಿಗೇನು ಬೇಕೋ ಅನುಕೂಲಗಳು ನಾನು ಮಾಡ್ಕೊಡ್ತೀನಿ. ನನ್ನ ಹೆಸರು Gowrishankar ಅಂತೇಳಿ, ವಾರ್ಡ್ ನಂಬರ್ 14 A2 ನಿಂತಿದ್ದೀನಿ. ಕ್ರಮ ಸಂಖ್ಯೆ 1, ಪೊರಕೆ ಗುರುತು. ನಿಮ್ಮೆಲ್ಲರ ನಿಮ್ಮ ಸಪೋರ್ಟಿಂದ ನಿಮ್ಮ ಇನ್ನೂ ಅಷ್ಟು ಜನ ತಲುಪಿ. ಇದು ಹಣ ಕೊಟ್ಟು ಓಟ್ ಖರೀದಿ ಮಾಡಲ್ಲ, ಭ್ರಷ್ಟಾಚಾರ ವಿರೋಧಿಯಾಗಿ ವಿರೋಧಕ್ಕೋಸ್ಕರ ನಾವು ಇದು ಯಾವುದೇ ಕ್ಯಾಂಡಿಡೇಟ್ ವಿರೋಧ ಅಲ್ಲ, ಯಾವುದೇ ಪಕ್ಷದ ವಿರೋಧ ಅಲ್ಲ, ಭ್ರಷ್ಟಾಚಾರದ ವಿರೋಧವಾಗಿ ನಾವು ಓಟ್ ಕೇಳ್ತಾ ಇದ್ದೀವಿ. ನಿಮ್ಮ ಅನುಕೂಲಕ್ಕೋಸ್ಕರ, ನಿಮ್ಮ ಮಕ್ಕಳ ಭವಿಷ್ಯಕ್ಕೆ, ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಮುಂದಿನ ದಿನಕ್ಕೆ AAPನ ಪರಕೆ ಗುರುತಿಗೆ ಓಟ್ ಹಾಕಿ ನಮ್ಮನ್ನು ಗೆಲ್ಲಿಸ್ಕೊಡಿ ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ಸರ್, ಈ ವಾರ್ಡಲ್ಲಿ ಮುಖ್ಯ ಏನೆಲ್ಲ ಸಮಸ್ಯೆಗಳು ಕಾಣಿಸ್ತದೆ?
ಸರ್, ಈ ವಾರ್ಡಲ್ಲಿ ಮೂಲಭೂತ ಸೌಕರ್ಯಗಳೇ ಕೊಡ್ತಾ ಇದೆ ತುಂಬ. ಕೆಲವೊಂದು ಕಡೆ ಇರೋ ಅನುಕೂಲಸ್ಥರಿಗೆ ಮಾತ್ರ ಎಲ್ಲ ಅನುಕೂಲಗಳಿದ್ದಾವೆ, ಅನಾನುಕೂಲ ಇರೋಂಥವ್ರಿಗೆ ಮೋರಿ ಕ್ಲೀನಾಗಿಲ್ಲ. ಇಲ್ಲೇ ನೀವು ನೋಡ್ತಾ ಇದ್ದೀವಿ, ಇಲ್ಲೇ ನೋಡಿ ಮೈನ್ ರೋಡ್ಗೆ ಅಂದ್ಕೊಂಡಂಗೆ ಯಾವುದೇ ಕ್ಲೀನ್ನೆಸ್ ಇಲ್ಲ, ಏನೂ ಮಾಡಲ್ಲ, ಪ್ರತಿಯೊಂದನ್ನು ಬರೀ ದುರುಪಯೋಗ ಪಡಿಸ್ಕೊಂಡು ನಡೀತಾ ಇದೆ. ಇಲ್ಲಿ ಬರೀ ಉಳ್ಳೋರ್ದು ರಾಜ್ಯಭಾರ ನಡೆಸ್ತಾ ಇರೋದು ಇಲ್ಲಿ. ಅದಕ್ಕೋಸ್ಕರ ನಮ್ಮಂಥವ್ರಿಗೊಂದು ಅವಕಾಶ ಕೊಟ್ಟು ನಿಮ್ಮ ಸೇವೆಗೆ ನಮ್ಗೆ ಅವಕಾಶ ಕೊಡಿ ಅಂತ ನಾನು ನಿಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ.
ಸರ್, ಇವಾಗ ನಿಮಗೆ ಒಂದು ಅವಕಾಶ ಕೊಟ್ಟರೆ ಏನೆಲ್ಲ ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್?
ಸರ್, ಮೊದಲನೇದಾಗಿ ಮೂಲಭೂತ ಸೌಕರ್ಯಗಳು. ನಿಯರ್ ಬೈ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ, ನಮ್ಮ ವಾರ್ಡದೇ ಹಾಸ್ಪಿಟ್ಲ್ ಇದೆ. ಹಾಸ್ಪಿಟ್ಲಲ್ಲಿ 40 ಹಾಸಿಗೆ ಹಾಸ್ಪಿಟ್ಲ್ ಅಂತಿದ್ದಾರೆ. ಇವತ್ತವರೆಗೂ ಒಂದು ಲೇಡಿ ಡಾಕ್ಟ್ರ್ ಇಲ್ಲ ಅಲ್ಲಿ. ಮೈಯಿಂದ ನಮ್ಮ ಹೋಬಳಿ ಹೆಡ್ ಕ್ವಾರ್ಟರ್ಸ್ ತಾಲೂಕು ಆಗ್ತಾಯಿದೆ, ಒಂದು ಲೇಡಿ ಡಾಕ್ಟ್ರ್ ಇಲ್ಲ. ಅದಕ್ಕೆ ನಮ್ಮ ಧ್ವನಿಯಾಗಿರುತ್ತೆ, ಅದನ್ನ ಮಾಡ್ತೀವಿ. ಮತ್ತು ಪಂಚಾಯತಿಯಲ್ಲಿ ಯಾವುದೇ ಇವಾಗ ಯಾವ ಭ್ರಷ್ಟಾಚಾರ ಆಗ್ತದೆ ಅದನ್ನೆಲ್ಲ ವಿರೋಧಿಸ್ತೀವಿ ನಾವು. ಫಸ್ಟ್ ಮೇಯ್ನ್ ಭ್ರಷ್ಟಾಚಾರ ನಿರ್ಮೂಲನೆ, ಜನಕ್ಕೆ ಏನು ಮೂಲಭೂತ ಸೌಕರ್ಯಗಳು ಬೇಕೋ ಶಿಕ್ಷಣ ಮತ್ತು ಆರೋಗ್ಯ, ಇವೆರಡಕ್ಕೆ ನಮ್ಮ ಸಂಪೂರ್ಣ ಒತ್ತು ನಾವು ಕೊಡ್ತೀವಿ ಸರ್.
Gowrishankar ಗೆ ಮುಖ್ಯವಾಗಿ ಓಟ್ ಏನಕ್ಕೆ ಹಾಕಬೇಕು?
ಸರ್, ಎಜುಕೇಟೆಡ್ ಇದ್ದೀನಿ, ಒಳ್ಳೆಯವನಿದ್ದೀನಿ, ಭ್ರಷ್ಟಾಚಾರ ಬೇಡ ನನಗೆ, ದುಡ್ಡು ಬೇಡ, ದುಡ್ಡಿನ ಅವಶ್ಯಕತೆ ಇಲ್ಲ. ಜನ ನಿಮ್ಮ ಅವ್ರ ಸೇವೆ ಮಾಡ್ತೀವಿ ಅಂದರೆ ಏನು ನಮ್ಮ ಮನಸ್ಪೂರ್ವಕವಾಗಿ ಯಾವುದೇ ರೀತಿ ಭ್ರಷ್ಟಾಚಾರ ಮಾಡದೆ ನನಗೇನು ಇವ್ರು ಓಟಾಗಿ ಗೆಲ್ಸ್ಕೊಟ್ರೆ ನಿಮ್ಮ 5 ವರ್ಷ ಭ್ರಷ್ಟಾಚಾರ ಇಲ್ಲದೆ ಕಳಂಕರಹಿತವಾಗಿ ನಾನು ಅವ್ರಿಗೇನು ಬೇಕೋ ಅನುಕೂಲಗಳು ನಾನು ಮಾಡ್ಕೊಡ್ತೀನಿ ಅಂತ ಸರ್.
Gowrishankar ಅವರ ಗೆಲುವಿಗೆ ಶ್ರೀರಕ್ಷೆ ಯಾವುದಾಗ್ಬೋದು?
ಸರ್, ಶ್ರೀರಕ್ಷೆ, ಹಿರಿಯರ ಆಶೀರ್ವಾದ, ಭ್ರಷ್ಟಾಚಾರ ವಿರೋಧಿಗಳ ವಿರೋಧ ಮಾಡೋಂಥದ್ದು ಎಲ್ಲರದ್ದು ಆಶೀರ್ವಾದ ಇದೆ ಸರ್.
ಓಕೆ, ಸೊ ಮತದಾರರಿಗೆ ನಮ್ಮ ಮೂಲಕ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮತದಾರಗಳು ನಿಮ್ಮ ಮೂಲಕ ಏನು ಹೇಳೋದಂದರೆ, VR Sudarshan ಅವರ ಕನಸಿನ ಊರಿದು, ಕನಸಿನ ಗ್ರಾಮ ಮಾಡಬೇಕು ಅಂತಿದ್ದಾರೆ. ಇವತ್ತು ಅವ್ರಿಗೋಸ್ಕರ ಅವ್ರ ಥರ ಯೋಚನೆ ಚಿಂತನೆ ಮಾಡ್ತಾ ಇದ್ದಂಥವ್ರು ನಾವು ಒಂದು ಒಳ್ಳೆ ಪಾರ್ಟಿನ ಆಯ್ಕೆ ಮಾಡ್ಕೊಂಡಿದ್ದೀವಿ. ರಾಷ್ಟ್ರೀಯ ಪಕ್ಷಗಳು ಬೇರೆದೇನಿದೆ, ಅವರು ಯಾವ ರೀತಿ ಚುನಾವಣೆ ನಡೆಸ್ತಾ ಇದ್ದಾರೆ ಅನ್ನೋದು ಎಲ್ಲ ಜನಕ್ಕೂ ಗೊತ್ತು, ನಿಮಗೂ ಗೊತ್ತು, ಮಾಧ್ಯಮದವ್ರಿಗೂ ಗೊತ್ತು ಸರ್. ನಾವು ಅದೆಲ್ಲ ಬಿಟ್ಟು ಅವ್ರ ಕನಸು ಏನಿತ್ತು ಏನು ಮಾದರಿ ವೇಮಗಲ್ಗೋಸ್ಕರ ನಾವು ಶ್ರಮ ಪಡ್ತೀವಿ. ಅದಕ್ಕೋಸ್ಕರ ನೀವು ನಮಗೊಂದು ಓಟ್ ಹಾಕಿ ನಮ್ಮನ್ನು ಗೆಲ್ಲಿಸ್ಕೊಡಿ ಅಂತ ಕೇಳ್ಕೊಡ್ತಾ ಇದ್ದೀವಿ. ಕ್ರಮ ಸಂಖ್ಯೆ 1 ಸರ್, ನಂದು ವಾರ್ಡ್ ನಂಬರ್ 14ರಲ್ಲಿ ಕ್ರಮ ಸಂಖ್ಯೆ 1 ಪೊರಕೆ ಗುರುತು, ಆಮ್ ಆದ್ಮಿ ಪಾರ್ಟಿಯಿಂದ ನಾನು ನಿಂತ್ಕೊಂಡು ಜನಸಾಮಾನ್ಯರ ಪಾರ್ಟಿ, ನಮಗೊಂದು ಓಟ್ ಹಾಕಿ ನಮ್ಗೆ ಗೆಲ್ಲಿಸ್ಕೊಡ್ಬೇಕಾಗಿ ಮನವಿ ಮಾಡ್ಕೋತೀನಿ ಸರ್.